ತಾರೀಕು ನಾವು ಬೆಂಗಳೂರಿನ ನಯನ ಸಭಾಂಗಣದಲ್ಲಿ ಏನು ಆಯೋಜನೆ ಮಾಡಿದ್ದೇವೆ ಕಾರ್ಯಕ್ರಮ, ನಮ್ಮ ಕರಾವಳಿ ಸಾಂಸ್ಕೃತಿಕ ಕ್ರೀಡಾ ಮತ್ತು ಸಾಂಸ್ಕೃತಿಕ ವೇದಿಕೆ, ಕ್ರೀಡೆ ಮತ್ತು ಸಾಂಸ್ಕೃತಿಕ ಇವೆರಡನ್ನೂ ಒಂದು ಸಂಗಮ ರೂಪಿಯಾಗಿ ಮಾಡಬೇಕು ಮತ್ತು ಅದಕ್ಕೊಂದು ವೇದಿಕೆ ನಿರ್ಮಾಣ ಮಾಡಿ ಕ್ರೀಡೆಗೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗೆ ಪ್ರೋತ್ಸಾಹ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದರ ಮೊದಲ ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭವನ್ನು ನಾವು ನಯನದಲ್ಲಿ ಏರ್ಪಡಿಸಿದ್ದೇವೆ. ಯಾವತ್ತು ಅಧ್ಯಕ್ಷತೆಯನ್ನ ಮಾನ್ಯ ದಿನೇಶ್ ಗುಂಡೂರಾವ್ ಅವರು ವಹಿಸಲಿದ್ದಾರೆ. ಉದ್ಘಾಟನೆಯನ್ನ ಶಿವರಾಜ್ ತಂಗಡಿಗೆಯವರು ಮಾಡಲಿದ್ದಾರೆ. ಘನ ಉಪಸ್ಥಿತಿ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಮತ್ತೆ ಮುಖ್ಯ ಅತಿಥಿಗಳು ಶ್ರೀ ಅಶೋಕ್ ಕುಮಾರ್ ರೈ ಮತ್ತು ಹರೀಶ್ ಕುಮಾರ್ ಭಾರತೀಯ ಆಡಳಿತ ಸೇನೆ, ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ, ಸೌಂದರ್ಯ ಮಂಜಪ್ಪ, ಸುರೇಶ್ ಚಿತ್ರಾಪು. ವಿಶೇಷ ಆಹ್ವಾನಿತರಾಗಿ ಹಿರಿಯ ಲೇಖಕರು, ಪತ್ರಕರ್ತರು ಕೆಂಚನೂರು ಶಂಕರ್ ಅವರ ಕಾರ್ಯಕ್ರಮ ಉದ್ಘಾಟನೆ ಆದ ನಂತರ ಸುದರ್ಶನ ವಿಜಯ ಯಕ್ಷಗಾನ ಪ್ರಸಂಗ ಇರುತ್ತೆ, ಯಕ್ಷೇಶ್ವರಿ ಯಕ್ಷಗಾನ ಬೆಂಗಳೂರಿವರಿಂದ. ಗಾಯನ ಕಾರ್ಯಕ್ರಮಗಳು ನೂರಾರು ಜನ ಗಾಯನವನ್ನ ಮಾಡ್ತಾರೆ. ಆದ್ರಿಂದ ನಾವು ಬರೀ ನಾಡಿನ ಹೆಸರಾಂತ ಗಾಯಕರು ಅಂತ ಹಾಕಿದ್ದೇವೆ. ಬಹಳ ಸಾಮೂಹಿಕವಾಗಿ ಇಂಡಿವಿಜುವಲ್ ಆಗಿ ಎಲ್ಲ ಹಾಡುಗಳನ್ನು ಹಾಡುವವರಿದ್ದಾರೆ ಅವರು. ಅಶ್ವಪರ್ವ ನಾಟಕವನ್ನ ನೆನಪು ತಂಡದವರು 2ರಿಂದ 3:30ವರೆಗೂ ಮಾಡ್ತಾರೆ. ಮತ್ತೆ ಬೆಗ್ ಬಾರ್ವೋ ಅಳಿಯ ಅಂತ ಒಂದು ಹಾಸ್ಯ ನಾಟಕ 3:30ರಿಂದ 5ರವರೆಗೂ ಇರುತ್ತೆ. ಪ್ರವರ ಥಿಯೇಟರ್ ಬೆಂಗಳೂರು ಇವರು ಆಯೋಜನೆ ಇವರು ಪ್ರದರ್ಶನ ಮಾಡ್ತಿದ್ದಾರೆ. ಸಂಜೆ 5ರಿಂದ 7:30ಕ್ಕೆ. ಯಾಕಂದ್ರೆ ಬರೀ ನಮ್ಮ ಅಧ್ಯಕ್ಷರ ಉದ್ದೇಶ ಏನಿತ್ತು ಅಂದ್ರೆ ಬರೀ ಸಂಸ್ಥೆನ ಲೋಕಾರ್ಪಣೆ ಮಾಡೋದೊಂದಿತ್ತು. ಆದ್ರೆ ನಮಗೆ ಸುದೈವವಶ ಕರ್ನಾಟಕ ಸರ್ಕಾರ ಮರಣೋತ್ತರ ಪ್ರಶಸ್ತಿಯನ್ನ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೂ ಮತ್ತೆ ಬಿ ಸರೋಜಾದೇವಿ ಅವರಿಗೂ ನೀಡಿದ್ರಿಂದ ನಾವು ಇದನ್ನ ಮುಖ್ಯ ಒಂದು ಕಾರ್ಯಕ್ರಮ ಈ ಒಂದು ಸಾಂಸ್ಕೃತಿಕ ನಮನವನ್ನ ಮಾಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ನಾವು ಸಂಜೆ 5ರಿಂದ 7:30ರವರೆಗೂ ಗಣ್ಯಾತಿ ಗಣ್ಯರೆಲ್ಲ ಬಂದು ಅವರ ಕೊಡುಗೆ ಕುರಿತು ಮಾತನಾಡ್ತಾರೆ. ಬಹಳ ಮುಖ್ಯವಾಗಿ ಶಶಿಧರ ಕೋಟೆ ಅವರು ಮತ್ತೆ ಅವರ ತಂಡದವರು ವಿಷ್ಣುವರ್ಧನ್ ರವರ ಹಾಡುಗಳನ್ನ ಹಾಡೋದ್ರ ಮೂಲಕ ನಮ್ಮೆಲ್ಲನ ರಂಜನೆ ಮಾಡ್ತೀವಿ ಅಂತ ಹೇಳಿ ಮಾಡಲಿದ್ದಾರೆ ಜೂನಿಯರ್ ವಿಷ್ಣುವರ್ಧನ್ ರವರು. ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಜರುಗುತ್ತೆ. ಬೆಳಗ್ಗೆ ಉಪಾಹಾರ ತಾವೆಲ್ಲರೂ ಕೂಡ ಮಾಧ್ಯಮ ಮಿತ್ರರು 9:30ಗೆ ನಮ್ಮ ಜೊತೆಗೆ ಬರಬೇಕು. ಮಧ್ಯಾಹ್ನ 1:30ರಿಂದ 2 ಗಂಟೆವರೆಗೂ ನಾವು ಪ್ರಸ್ತುತಪಡಿಸಲಿದ್ದೇವೆ. ಮತ್ತು ಬೆಳವಾಯಿ ನವೀನ್ ಹೆಗಡೆ ಅವರು ತುಳು ಸಾಹಿತ್ಯ ಅಕಾಡೆಮಿಯ ಮಾಜಿ ಸದಸ್ಯರು ಮತ್ತು ಕನ್ನಡ ಕರಾವಳಿ ವೇದಿಕೆಯ ಸಂಸ್ಥಾಪಕರು ಮತ್ತೆ ಚಕ್ರೇಶ್ವರಿ ಕ್ರಿಯೇಷನ್ಸ್ ನ ನಿರ್ಮಾಪಕರಾಗಿದ್ದಾರೆ. ರಾಣಿ ಅಬ್ಬಕ್ಕ ಪ್ರತಿಷ್ಠಾನದ ಟ್ರಸ್ಟಿ ಆಗಿದ್ದಾರೆ. ಇವರು ಮಹತ್ವಾಕಾಂಕ್ಷೆಯ ಯೋಜನೆ ಏನಪ್ಪಾ ಅಂತಂದ್ರೆ ಈ ಒಂದು ಕರ್ನಾಟಕ ಆಶಯದೊಂದಿಗೆ ನಿಮ್ಮೆಲ್ಲರ ಸಹಕಾರದೊಂದಿಗೆ ಇದು ವಿದ್ಯುಕ್ತವಾಗಿ ಹೊರಹೊಮ್ಮುತ್ತಾ ಇದೆ ಭಾನುವಾರ. ಇದಿಷ್ಟು ಕೂಡ ನಾನು ಹೇಳಿದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಪ್ರೆಸ್ ರಿಲೀಸು ಮತ್ತೆ ಆಹ್ವಾನ ಪತ್ರಿಕೆಯನ್ನು ನೀಡಲಾಗುತ್ತೆ. ಈಗ ನಮ್ಮೆಲ್ಲರನ್ನು ಉದ್ದೇಶಿಸಿ ಮೊದಲಿಗೆ.
ಈ.
ಒಂದು ವೇದಿಕೆ ಒಂದು ಆಪರ್ಚುನಿಟಿ ಆಗಿ ಕೊಡಬೇಕಂತ ಆ್ಯಕ್ಚುಲಿ ನಾವು ಅದನ್ನು ಸ್ಟಾರ್ಟ್ ಮಾಡಿದ್ವಿ. ಯೂಶ್ವಲಿ ನಮಗೆ ಕೆಲವು ಆಪರ್ಚುನಿಟಿ ಕೊಡದೆ ಸಿಗದೆ ಇರೋ ಒಂದು ಕಾರಣಕ್ಕೆ ಕೆಲವು ಟ್ಯಾಲೆಂಟ್ಸ್ ಅಂತೂ ಹಾಗೆ ಹೋಗ್ತದೆ. So we are trying to give the opportunities for people who are not able to get this. So ಅದಕ್ಕೋಸ್ಕರ ಈ ವೇದಿಕೆನ ನಾವು ಸ್ಟಾರ್ಟ್ ಮಾಡಿದ್ವಿ. ಅದರದ್ದು ಮೇನ್ ಉದ್ದೇಶ ಆಗಿರೋದು. ನಿಮ್ಗೆ ಏನಾದರೂ ಪ್ರಶ್ನೆ ಇದ್ದರೆ ಕೇಳ್ಬೋದು.
40 ಇಯರ್ಸ್ ಆಯಿತು. 40 ವರ್ಷದಿಂದ ಈ ಸಾಂಸ್ಕೃತಿಕ ಕ್ರೀಡೆಗಳಲ್ಲಿ ತೊಡಗಿಸ್ಕೊಂಡಿದ್ದೇನೆ. ಆಮೇಲೆ ಇದು 27 ವರ್ಷಗಳ ಹಿಂದೆ ಕನ್ನಡ ಕರಾವಳಿ ವೇದಿಕೆ ಅಂತ ಒಂದು ಸಂಸ್ಥೆ ಹುಟ್ಟಾಕಿದ್ದೇನೆ. ಅದರಲ್ಲಿ ಸಾಮಾಜಿಕ ಕೆಲಸ ಆಗ್ತಾ ಇದೆ. ಈಗ ಈ ಸ್ಪೋರ್ಟ್ಸ್ ಮತ್ತು ಕಲ್ಚರ್ ಪ್ರೋಗ್ರಾಮಿಗೋಸ್ಕರ ಈ ಒಂದು ವೇದಿಕೆ ರೆಡಿ ಮಾಡ್ತಾ ಇದ್ದೇನೆ. ಇದು ನನ್ನ ಮೇನ್ ಮುಖ್ಯ ಉದ್ದೇಶ, ಈ ಈಗಿನ ಯಂಗ್ಸ್ಟರ್ಸ್ಗೆ ಒಂದು ವೇದಿಕೆ ಬೇಕು ಅಂತ, ಒಂದು ಸ್ಪೋರ್ಟ್ಸ್ ಆಗಲಿ ಕಲ್ಚರ್ ಆಗಲಿ ಒಂದು ವೇದಿಕೆ ಬೇಕೆಂಬ ಉದ್ದೇಶದಿಂದ ಇದನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಯಂಗ್ಸ್ಟರ್ಸ್ನ ಮನಸ್ಸಲ್ಲಿ ಇಟ್ಕೊಂಡೇ ನಾನು ಸ್ಟಾರ್ಟ್ ಮಾಡ್ತೇನೆ. ನಾವು ಈಗ ನಾವು ಸ್ಟಾರ್ಟ್ ಮಾಡಿರ್ಬೋದು, ಬಟ್ ಇದು ಒಂದಲ್ಲ ಒಂದಿನ ಮುಂದೆ ಯುವಕರಿಗೊಂದು ಪ್ಲ್ಯಾಟ್ಫಾರ್ಮ್ ಆಗುತ್ತೆ, ಅವರಿಗೊಂದು ವೇದಿಕೆ ಆಗುತ್ತೆ ಅಂತ ನನ್ನ. ಮತ್ತು ಕರಾವಳಿ ಮೇಲೆ ಯಾರಿಗೆ ಆಸಕ್ತಿ ಇದೆ ಇದು, ಅವ್ರು ಯಾರು ಬೇಕಾದ್ರೂ ಮೆಂಬರ್ ಆಗ್ಬೋದು. ಅದು ನಮ್ಮ ಮೆಂಬರ್ಶಿಪ್ ತುಂಬ ಕಮ್ಮಿ, ಬರೀ 5 ರೂಪಾಯಿ ಮೆಂಬರ್ಶಿಪ್. ಸೊ ಯಾರು ಬೇಕಾದ್ರೂ ಆಗ್ಬೋದು. ಹಿಂಗೆ ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡ್ತಾರೆ. ಮತ್ತು ನನ್ನ ಮೂಲ ಉದ್ದೇಶ ಒಂದು ಕರಾವಳಿ ಭವನ ಆಗಬೇಕು ಅಂತ.
ಟೋಟಲ್ ಎಷ್ಟು ಮೆಂಬರ್ಸ್ ಇದ್ದಾರೆ ಸರ್?
ಅಲ್ಲಿ ಇನ್ನು ಸ್ಟಾರ್ಟ್ ಮಾಡ್ಬೋದು. ಸಿಕ್ಕ ಲಕ್ಷ ಮೆಂಬರ್, 8-10 ಲಕ್ಷ ಇದ್ದಾರೆ ಬೆಂಗಳೂರಿಗೆ. ಕರಾವಳಿಯವರೇ 8-10 ಲಕ್ಷ ಮೇಲೆ ಇದ್ದಾರೆ ಬೆಂಗಳೂರಲ್ಲಿ. ಆಮೇಲೆ ಇದು ನಮ್ಮ ಮೂಲ ಉದ್ದೇಶ ಬೆಂಗಳೂರಲ್ಲಿ ಇಷ್ಟೊಂದು ಕರಾವಳಿ ಭವನ ಅಂತಿಲ್ಲ, ಆ ಕರಾವಳಿ ಭವನ ಕಟ್ಟಬೇಕೆಂಬ ಕನಸು ಕಂಡುಕೊಂಡು ಇದನ್ನು ಪ್ರಾರಂಭ ಮಾಡ್ತೇನೆ. ನೋಡ್ಬೇಕು. ನನಗೆ ಮುಖ್ಯ ನನ್ನ ಅವರು ಸಂಪಾದಕರಾಗಿದ್ದರು, ಬಟ್ ಅದೊಂದು 2-3 ವಿಷಯದಲ್ಲಿ ಅದು ಬಂದಾಯ್ತು. ಅದು ನನಗೆ ನಾನು ಬೇಡ ಅನ್ಸುತ್ತು, ಆಮೇಲೆ ಬಂದ್ ನಿಂತೋಯ್ತು ಅದು. ಹಾಗೆ ನಾನು ಆಮೇಲೆ ನನಗೆ ತುಂಬ ಗೌರವ ಇದೆ ಮೀಡಿಯಾ, ಯಾಕೆ ನಾನೊಬ್ಬ ಮೀಡಿಯಾದವನಾಗಿದ್ದು ನನಗೆ ತುಂಬ ಗೌರವ ಇದೆ ಮೀಡಿಯಾದ ಬಗ್ಗೆ. ನಾನು ಒಬ್ಬ ಕ್ರೀಡಾಪಟು ಆಗಿದ್ದೆ ಹೈಸ್ಕೂಲ್ ಹೋಗುವಾಗ. ಸೊ ಇದೆಲ್ಲ ನಾನು ನಾಟಕದಲ್ಲಿ ಆ್ಯಕ್ಟ್ ಮಾಡಿದ್ದೇನೆ. ಸೊ ಆ ಹುಚ್ಚಿಂದಾಗಿ ನಾನು ಇದನ್ನು ಇದು ಕೈ ಹಾಕಿದೆ. ನನಗೆ ಕೈ ಹಾಕೋ ಏಜಲ್ಲ, ಅದನ್ನು ಆಸೆ ಬಿಟ್ಟಿಲ್ಲ, ಇನ್ನು ಕನಸು ಕಾಣ್ತಿದ್ದೇನೆ. ಒಂದು ಆಸೆ ಇದೆ. ನಾವು ಪ್ಲ್ಯಾಟ್ಫಾರ್ಮ್ ಮಾಡಿ ಕೊಟ್ಟರೆ ಸರ್ ಮುಂದೆ ಯುವಕರು ಮುಂದೆ ಹರ್ಕೊಂಡು ಹೋಗ್ತಾರೆ. ಉದ್ದೇಶ ಒಳ್ಳೆಯದಿದೆ. ಆಮೇಲೆ ಇದು ಅಂಥದ್ದೇನಿಲ್ಲ, ಇದು ಬೇರೆ ಥರ ಈ ಜಾತಿ ಧರ್ಮ ಯಾವುದೇ ಇದರಲ್ಲಿ ಬರಲ್ಲ. ಇದ್ರಲ್ಲಿ ಬರೋದು ಒಂದೇ ಎಲ್ಲ ಆಸಕ್ತಿ. ಅದು 12 ವರ್ಷ ಹುಡುಗರಿದ್ದು 60.